ಎಲ್ಲರಿಗೂ ನಮಸ್ತೆ, ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಇಂಪಾರ್ಟೆಂಟ್ ಡಿಸೈನನ್ನು ತೋರ್ತಿದ್ದೀನಿ. ಒಂದೇ ವಿಡಿಯೋದಲ್ಲಿ ಈ ಡಿಸೈನನ್ನು ಕಲಿಬೋದು ನೀವು. ತುಂಬ ಎಷ್ಟು ಅಂತಂದರೆ ಒಂದು ಒಂದು ಒಂದೂವರೆ ಗಂಟೆಯಲ್ಲಿ ಈ ಡಿಸೈನನ್ನು ಮಾಡ್ಬೋದು. ಈ ಡಿಸೈನ್ ನೋಡೋದಕ್ಕೆ ತುಂಬಾ ಎಲಿಗೆಂಟಾಗಿ ಕಾಣಿಸುತ್ತೆ, ಜೊತೆಗೆ ರೇಟು ಅಷ್ಟೇ. ನಾವು ಸಿಂಪಲ್ ಆಗಿರೋದ್ರಿಂದ ಕಡಿಮೆ ಅಂದರೂ ಸಾವಿರ ರೂಪಾಯಿಯನ್ನು ಚಾರ್ಜ್ ಮಾಡ್ತೀವಿ. ನಾವು ಗ ಒಂದು ಗಂಟೆಗೆ ಸಾವಿರ ರೂಪಾಯಿಯನ್ನು ಸಂಪಾದನೆ ಮಾಡ್ಬೋದು. ನೀವು ಬಿಗಿನರ್ಸ್ ಆದರೆ ಒಂದು ಅರ್ಧ ದಿನ ತಗೊಂಡ್ರು ನಿಮ್ಗೆ ಏನು ಲಾಸ್. ಇದನ್ನು ಯಾವ ರೀತಿ ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ನನ್ನ ಮಾತಿನ ಜೊತೆಗೆ ಅಬ್ಸರ್ವ್ ಮಾಡಿ ಅಂತ ಹೇಳ್ತಾ ನೋಡಿ, ಇಲ್ಲಿ ಸ್ಟಿಚ್ ಮಾಡ್ತಾ ಇರುವ ತಿಲಕ ಡಿಸೈನನ್ನು ಈಗಾಗಲೇ ನಾನು ಪೇಸ್ಟ್ ಮಾಡಿ ಅದು ಡ್ರೈ ಆಗೋಕ್ಕೆ ಒಂದು ಐದು ನಿಮಿಷ ಬಿಟ್ಟು ನಾನು ಶುಗರಿಂದ ಡಿಸೈನನ್ನು ಮಾಡುವಂಥದ್ದು. ಈ ಡಿಸೈನ್ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದನ್ನು ಸ್ಲೀವ್ಸ್ಗೂ ಅಪ್ಲೈ ಮಾಡ್ಬೋದು. ನೀವು ಈ ಡಿಸೈನ ಕಲ್ತ್ರಿ ಅಂತಂದರೆ ನೀವು ಆರಾಮಾಗಿ ಬೇರೆಯವ್ರಿಗೆ ಬೇರೆಯವ್ರ ಬ್ಲೌಸ್ಗೂ ನೀವು ಸ್ಟಿಚ್ ಮಾ ವರ್ಕ್ ಮಾಡಿ ಸ್ಟಿಚ್ ಮಾಡಿ ಕೊಡ್ಬೋದು. ಇದೇ ರೀತಿ ಸ್ವಲ್ಪ ಸ್ವಲ್ಪನೇ ಒಂದೊಂದೇ ಡಿಸೈನು ಒಂದೊಂದೇ ಡಿಸೈನ್ ಹೀಗೆ ಕಲ್ತ್ಕೊಳ್ತಾ ಹೋದರೆ ನೀವು ಆರಾಮಾಗಿ ಬ್ರೈಡಲ್ ಡಿಸೈನನ್ನು ಕೂಡ ಮಾಡ್ಬೋದು. ಈಗಾಗಲೇ ಕೇಳಿದ್ದೀರ ನೀವು, ಸುಮಾರು ಜನ ಕಮೆಂಟಲ್ಲಿ ತಿಳಿಸಿದ್ದೀರ ಬೇಸಿಕ್ಕಿಂದ ಹೇಳ್ಕೊಡಿ ಅಂತ. ಸಾಕಾಗಲ್ಲ, ಇನ್ನೂ ಒಂದಷ್ಟು ಜನಕ್ಕೆ ಇಂಟ್ರೆಸ್ಟ್ ಇದ್ದರೆ ಖಂಡಿತ ಕಮೆಂಟಲ್ಲಿ ತಿಳಿಸಿ. ನಾನು ಆರಿ ವರ್ಕನ್ನು ಬೇಸಿಕ್ಕಿಂದ ಅಡ್ವಾನ್ಸ್ವರೆಗೂ ತೋರಿಸ್ಕೊಡೋಕ್ಕೆ ನಾನು ಪ್ರಯತ್ನ ಪಡ್ತೀನಿ. ನೀವು ಏನು ಕಮೆಂಟಲ್ಲಿ ತಿಳಿಸ್ತೀರಾ ಅದ್ರ ಮೇಲೆ ನಾನು ಡಿಸೈಡ್ ಮಾಡ್ತೀನಿ, ಹೇಳಿ ನಾನು ಬೇಸಿಕ್ಕಿಂದ ಹೇಳ್ಕೊಡ್ಬೇಕಾ ಬೇಡವಾ ಅಂಥೇಳಿ. ಯಾಕೆ ಅಂತಂದರೆ ನಾನೀಗ ಹೇಳ್ಕೊಡ್ತಿದ್ದೀನಿ ಅಂತಂದಾಗ ಅದನ್ನು ನೋಡಬೇಕು, ನೋಡಿ ಒಂದಷ್ಟು ಜನ ಕಲಿತ್ರಷ್ಟೇ ನನ್ನ ಪ್ರಯತ್ನಕ್ಕೆ ಫಲ ಸಿಗ್ತದ್ದು. ಅದಕ್ಕೋಸ್ಕರ ಈಗ ಸುಮಾರು ಜನ ನೀವು ಕಮೆಂಟಲ್ಲಿ ತಿಳಿಸಿದ್ದೀರ, ಇನ್ನೂ ಒಂದಷ್ಟು ಜನಕ್ಕೆ ಇಂಟ್ರೆಸ್ಟ್ ನನಗೆ ಅದನ್ನು ಮಾಡೋದಕ್ಕೆ ತುಂಬ ಖುಷಿಯಾಗತ್ತೆ. ಅದೇನು ನೀವು ಪೇಮೆಂಟ್ ಏನು ಮಾಡೋಂಗಿಲ್ಲ. ಪ್ರತಿದಿನ ನಾನು ಬೇಸಿಕ್ ವೀಡಿಯೋಸನ್ನು ವೀಡಿಯೋ ಮಾಡಿ ಡೀಟೇಲಾಗಿ ಅದರಲ್ಲಿ ಅಪ್ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನೀವು ಅದನ್ನು ನೋಡಿದ್ರೆ ಸಾಕು, ನಿಮಗೆ ತುಂಬಾ ಚೆನ್ನಾಗಿ ಅರ್ಥ ಆಗತ್ತೆ. ಜೊತೆಗೆ ನೀವು ನನ್ನ ಜೊತೆನೇ ನೀವು ಪ್ರಾಕ್ಟೀಸನ್ನು ಮಾಡ್ತಾ ಹೋದರೆ ಆರಾಮಾಗಿ ನೀವು ಆರಿ ವರ್ಕ್ ಅನ್ನೋದನ್ನು ಮನೆಯಿಂದಲೇ ಕಲಿಬೋದು. ಮನೆಯಿಂದಲೇ ಕಲಿತು ನೀವು ಬೇರೆಯವ್ರಿಗೂ ಕೂಡ ಮಾಡಿಕೊಡ್ಬೋದು ವರ್ಕನ್ನು. ತುಂಬಾ ಇದೆ. ಸ್ವಲ್ಪ ಒಂದು ಏನು ಹೇಳ್ತೀವಿ, ಒಂದು ಗ್ರಿಪ್ ಹಿಡಿವರೆಗೂ ನಿಮ್ಗೆ ಸ್ವಲ್ಪ ಆಗುತ್ತೆ ಬಿಟ್ಟರೆ ಎಲ್ಲ ಡಿಸೈನ್ಸು ತಂತಾನೆ ತಂತಾನೆ ಟ್ರೈ ಮಾಡ್ತಾ ಮಾಡ್ತಾ ಬಂದ್ಬಿಡುತ್ತೆ. ನಾನು ಡಿಸೈನನ್ನು ಅಷ್ಟೇ ಬೇಸಿಂದ ಅಡ್ವಾನ್ಸ್ವರೆಗೂ ಅಂತ ಹೇಳಿದ್ನಲ್ಲ, ಅದೆಲ್ಲನೂ ನಿಮಗೆ ತೋರಿಸ್ಕೊಡ್ತಾ ಹೋಗ್ತೀನಿ ಪ್ರತಿದಿನ. ನೀವು ಇಂಟ್ರೆಸ್ಟ್ ಇದ್ದರೆ, ಖಂಡಿತವಾಗ್ಲೂ ಇಂಟ್ರೆಸ್ಟ್ ಇದ್ದರೆ ಕಮೆಂಟಲ್ಲಿ ತಿಳಿಸಿ. ಆದಷ್ಟು ಎಷ್ಟು ಕಮೆಂಟಲ್ಲಿ ತಿಳಿಸ್ತೀರಾ ಅಷ್ಟು ಹೆಲ್ಪ್ ಆಗುತ್ತೆ. ನಾನು ವೀಡಿಯೋ ಮಾಡಿ ನನಗೂ ತುಂಬಾ ಖುಷಿ ಆಗುತ್ತೆ. ಇದನ್ನು ಮಿಸ್ ಮಾಡಿ ವಿಡಿಯೋ ನೋಡಿದರೆ ನೀವು ಕಮೆಂಟಲ್ಲಿ ಖಂಡಿತ ಕಮೆಂಟ್ ಮಾಡೇ ಮಾಡ್ತೀವಿ. ಯಾಕೆ ಅಂತ ಯಾವುದೇ ಆನ್ಲೈನ್ ಕ್ಲಾಸಾಗೆ ದುಡ್ಡನ್ನು ಚಾರ್ಜ್ ಮಾಡ್ತಾ ಇಲ್ಲ. ಫ್ರೀಯಾಗಿ ನಾನು ಪ್ರತಿದಿನ ನಿಮಗೆ ವೀಡಿಯೋನ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಪ್ರತಿಯೊಂದು ಕ್ಲಾಸನ್ನು ನೀವು ಅಬ್ಸರ್ವ್ ಮಾಡ್ಬೋದು, ಇಂದನೇ ಆರಿ ವರ್ಕನ್ನು ಕಲಿಬೋದು ಅದು ಹೇಗೆ ಅಂತ. ಈಗ ನೀವು ಕಮೆಂಟಲ್ಲಿ ತಿಳಿಸ ತಿಳಿಸಿದ ಮೇಲೆ ನಾನು ಮುಂದೆ ಅದರಲ್ಲಿ ನಾನು ಪ್ರತಿದಿನ ಇದನ್ನು ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ನೀವು ಜೊತೆಲೇ ನನ್ನ ಜೊತೆ ಜೊತೆಯಲ್ಲೇ ನೀವು ಅಭ್ಯಾಸನ ಮಾಡ್ಕೋಬೋದು. ಇದನ್ನು ನಾನು ವೀಡಿಯೋ ಮಾಡಿ ಹಾಕಿ ನೀವು ಅಭ್ಯಾಸ ಮಾಡಿಲ್ಲ ಅಂದ್ರೂ ಅದು ಪ್ರಯೋಜನಕ್ಕೆ ಬರಲ್ಲ. ಪ್ರತಿದಿನ ನಾನೇನು ಮಾಡಿ ತೋರಿಸ್ತೀನೋ ಅದನ್ನು ಮನೆಯಲ್ಲಿ ನೀವು ಪ್ರಾಕ್ಟೀಸನ್ನು ಮಾಡ್ತಾ ಹೋದರೆ ಆರಾಮಾಗಿ ನೀವು ನಮ್ಮ ಹಾಗೆ ವರ್ಕನ್ನು ಕಲಿಬೋದು ಅಂತ ಹೇಳ್ತಾ ಇದನ್ನು ಮಿಸ್ ಮಾಡದೆ ಕಮೆಂಟಲ್ಲಿ ತಿಳಿಸಿ. ಈಗ ಜೊತೆಗೆ ತೋರಿಸ್ತಾ ಹೋಗ್ತೀನಲ್ಲ, ಇದನ್ನು ಅಷ್ಟೇ ಎರಡು ಎರಡು ಬೀಡ್ಗೆ ನಾವು ಇದನ್ನು ಲಾಕನ್ನು ಮಾಡಬೇಕಾಗತ್ತೆ. ತುಂಬ ಈಸಿಯಾಗಿ ನೀವು ಮಾಡ್ಬೋದು ನೋಡಿ. ಇದನ್ನು ಏನಿದೆಯಾ ಸ್ಟೋನನ್ನು ಪೇಸ್ಟ್ ಮಾಡಬೇಕು, ಅದಕ್ಕೆ ಹೋಲ್ ಇರಲ್ಲ, ಅದನ್ನು ನಾವು ಸ್ಟಿಚ್ ಮಾಡೋದಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ಪೇಸ್ಟ್ ಹಾಕಿ ಅದನ್ನು ಪೇಸ್ಟ್ ಮಾಡಿ ಗಮ್ ಬರುತ್ತೆ, ಗಮ್ ಹಾಕಿ ಪೇಸ್ಟ್ ಮಾಡಿಬಿಟ್ರೆ ಅದು ಸ್ವಲ್ಪ ಡ್ರೈ ಆಗುವವರೆಗೂ ನಾವು ಬಿಡಬೇಕಾಗತ್ತೆ. ಈಗ ನೋಡಿ ಅಲ್ಲಿ ಸುತ್ತ ನಾನು ಸ್ಟೋನನ್ನು ಹಾಕಿದ್ದೀನಿ, ಅವೆಲ್ಲ ಡ್ರೈ ಆಗಿದೆ. ಡ್ರೈ ಆಗಿಲ್ಲ ಅಂದರೆ ಏನಾಗುತ್ತೆ, ನಾವು ಸ್ಟಿಚ್ ಮಾಡ್ತಾ ಹೋಗೆಲ್ಲ ಕೈಗೆ ಅಂಟ್ಕೊಳ್ಳುತ್ತೆ, ಅದ್ರ ಜಾಗ ಬಿಟ್ಟು ಬೇರೆ ಕಡೆ ಎಲ್ಲ ಬಂದ್ಬಿಟ್ಟಿರುತ್ತೆ. ಅದಕ್ಕೋಸ್ಕರ ಒಂದು ಡಿಸ್ಟೆನ್ಸ್ ಮೇಂಟೈನ್ ಮಾಡಿ ಒಂದರಿಂದ ಒಂದಕ್ಕೆ ಇಷ್ಟು ಗ್ಯಾಪ್ ಬೇಕು, ಇಷ್ಟು ಸೆಂಟಿ ಸೆಂಟಿಮೀಟರ್ ಇರಬೇಕು, ಇಷ್ಟು ಇಂಚ್ ಇರಬೇಕು. ಚಿಕ್ಕದಾಗಿ ಬೇಕು ಅಂದರೆ ಸೆಂಟಿಮೀಟರ್ ಲೆಕ್ಕದಲ್ಲಿ ತಗೋತೀವಿ, ದೊಡ್ಡದಾಗಿ ಡಿಸ್ಟೆನ್ಸ್ ಬೇಕು ಅಂದರೆ ಒಂದು ಇಂಚು, ಒಂದೂವರೆ ಇಂಚು ಆ ರೀತಿ ತಗೊಳ್ಳೋ ಅಂಥದ್ದು. ತುಂಬ ಬೇಕು ಅಂದರೆ ಒಂದಿಷ್ಟು ಸೆಂಟಿಮೀಟರ್ ನಾವು ತಗೋತೀವಿ. ಈ ರೀತಿ ಇರುತ್ತೆ ಇದರಲ್ಲಿ ಪ್ರೋಸೆಸ್ಗಳು. ಇದನ್ನೆಲ್ಲ ನೀಟಾಗಿ ನೋಡಿಕೊಂಡು ಮತ್ತು ಅದನ್ನು ಪೇಸ್ಟ್ ಮಾಡಿ ಅದೆಲ್ಲ ಡ್ರೈ ಆಗುವವರೆಗೂ ಕಾದು ಡ್ರೈ ಆಗಿದೆ ಅದು ಅಂಟುತ್ತಾ ಇಲ್ಲ ಅಂತಂದ ಮೇಲೆ ನಾವು ಅದನ್ನು ಹಾಕೋದಕ್ಕೆ ಶುರು ಮಾಡಬೇಕಾಗತ್ತೆ. ಇದಿಷ್ಟು ಸಣ್ಣ ಟಿಪ್ಸ್ಗಳು. ನೀವು ಇದೆಲ್ಲ ಮಾಡೋದು ಇದೆಲ್ಲ ತಿಳ್ಕೊಂಡಿರ್ಬೇಕಾಗತ್ತೆ ನೀವು. ನೋಡಿ, ಒಂದಾದಮೇಲೆ ಒಂದರಂತೆ ನಾನು ವೈಯರ್ ಇದು ಸಿಲ್ವರ್ ಈ ಥ್ರೆಡ್ಡನ್ನು ಸ್ಟಿಚ್ ಮಾಡೋದಕ್ಕೆ, ಯಾಕೆ ಅಂದರೆ ಕಾಟನ್ ಥ್ರೆಡ್ ಏನಾಗುತ್ತೆ, ಒಂದೇನಾದರೂ ಕಟ್ಟಾಗಿಬಿಡ್ತು ಅಕಸ್ಮಾತ್ ಆದರೂ ಸಿಗಾಕೊಂಡು ಬೇಗ ಕಟ್ಟಾಗುವಂಥ ಚಾನ್ಸಸ್ಸು. ಅದಕ್ಕೆ ನಾನು ಜಾಸ್ತಿ ಕಸ್ಟಮರ್ಗೆ ವರ್ಕ್ ಮಾಡುವಾಗ ಕಾಟನ್ ದಾರನ ಜಾಸ್ತಿ ಯೂಸ್ ಮಾಡಲ್ಲ. ನಾನು ಜರಿ ಥ್ರೆಡ್ಡು ಜರಿ ಥ್ರೆಡ್ಡು ಗೋಲ್ಡ್ ಆಗಿರ್ಬೋದು ಅಥವಾ ಸಿಲ್ವರ್ ಆಗಿರ್ಬೋದು, ಎರಡರಲ್ಲಿ ಒಂದನ್ನು ಯೂಸ್ ಮಾಡ್ತೀನಿ. ಆ ರೀತಿ ನಾನು ಇಲ್ಲಿವರೆಗೂ ನಾನು ಮಾಡಿರುವಂಥದ್ದು ಯಾವುದೇ ಪ್ರಾಬ್ಲಮ್ಸ್ ಇಲ್ಲ. ಕಡೆಯಿಂದನೂ ಕಿತ್ತೋಯ್ತು, ಹಾಗಾಯಿತು ಹೀಗಾಯಿತು ಅಂತ ಏನು ಪ್ರಾಬ್ಲಮ್ ಇಲ್ಲ. ಯಾಕೆ ಅಂತಂದರೆ ಸಾವಿರಾರು ಕೋಟಿ ಅವರು ವರ್ಕನ್ನು ಮಾಡಿಸಿರ್ತಾರೆ, ಅದು ಒಂದಷ್ಟು ಬರಬೇಕು ಅವ್ರಿಗೆ ಲೈಫ್. ಏನು ಹೇಳ್ತೀವಿ, ನಮಗೆ ಸುಮಾರು ವರ್ಷಗಳು ಅದು ಬಂತು ಅಂತಂದಾಗ ಅವ್ರಿಗೆ ತುಂಬ ಖುಷಿಯಾಗತ್ತೆ, ಆ ವರ್ಕನ್ನು ಪುನಃ ಮಾಡಿಸ್ಬೇಕು ಅಂತೇಳಿ. ಒಂದು ಎರಡು ಸತಿ ವೇರ್ ಮಾಡಿದ ತಕ್ಷಣ ಹೋಗ್ಬಿಡ್ತು ಅಂತಂದಾಗ ಎರಡು ಸತಿ ವೇರ್ ಮಾಡೋದಕ್ಕೆ ಯಾರೂ ಸಾವಿರ ರೂಪಾಯಿ ಖರ್ಚು ಈ ರೀತಿ ಎಲ್ಲ ಮಾಡಿಸೋದಿಲ್ಲ. ಹಾಗೆ ನಾವೇ ಅಷ್ಟೊಂದು ಶ್ರಮ ಹಾಕಿ ಜೊತೆಗೆ ಅಷ್ಟೊಂದು ಟೈಮನ್ನು ಮಾಡಿರ್ತೀವಿ ವರ್ಕನ್ನು ಮಾಡೋಕ್ಕೆ. ಅದಕ್ಕೆ ಒಳ್ಳೊಳ್ಳೆ ಮೆಟೀರಿಯಲ್ಸನ್ನು ಹಾಕಾಗತ್ತೆ. ನೀಟಾಗಿ ನಾವು ಒಳ್ಳೆ ಸೇಲ್ಸ್ ಹಾಕಿ ಒಳ್ಳೆ ಕೆಲಸ ಕೊಟ್ಟಾಗ ನಮ್ಮ ಬಿಸ್ನೆಸ್ ಏನಿದೆ ಅದು ಇನ್ಕ್ರೀಸ್ ಆಗುತ್ತೆ. ಮತ್ತು ನಾವು ದುಡ್ಡು ತಗೋತೀವಿ ನೋಡಿ, ಆ ದುಡ್ಡಿಗೆ ವರ್ತ್ ಅನ್ನಿಸ್ಬೇಕು ನಮಗೂ. ಈಗ ಒಂದು ಈ ಡಿಸೈನ್ಗೆ ನಾನು ಒಂದು ಎರಡರಿಂದ ಫುಲ್ ಡಿಸೈನ್ ನೀವು ನೋಡಬೇಕು, ಫುಲ್ ಬರುತ್ತೆ, ಸ್ಲೀವ್ಸ್ ಫುಲ್ ಬರುತ್ತೆ. ತ್ರೀ ತೌಸಂಡ್ ಚಾರ್ಜ್ ಮಾಡ್ತೀನಿ ಅಂದಾಗ ಅವರು ಮೂರು ಸಾವಿರ ಕೊಡ್ತಿದ್ದೆ ಅಂತ ಆದಾಗ ಆ ಮೂರು ಸಾವಿರಕ್ಕೆ ಏನು ಬೆಲೆ ಇದೆ ಅಷ್ಟು ಕೆಲಸ ಕೆಲಸನ ನಾವು ಮಾಡಿ ಕೊಡಬೇಕಾಗತ್ತೆ. ನಮಗೂ ಅದು ಸಮಾಧಾನ ಆಗಬೇಕು, ನೀಟಾಗಿ ಮಾಡಿದ್ದೀವಿ, ಒಳ್ಳೊಳ್ಳೆ ಇದಾಕಿದ್ದೀವಿ, ಪದಾರ್ಥಗಳು ಏನು ಮೆಟೀರಿಯಲ್ಸನ್ನು ನಾವು ಅದರಲ್ಲಿ ಯೂಸ್ ಮಾಡಿದ್ದೀವಿ ಅಂತ ಆದಾಗ ನಮಗೂ ಅದು ತುಂಬ ಖುಷಿಯಾಗತ್ತೆ. ನೋಡಿ ಫುಲ್ಲು ಬಂತು ಈಗ ಇದು ಇಲ್ಲಿವರೆಗೂ ಕೊನೆವರೆಗೂ ಮಾಡಿದಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆಯಲ್ಲ. ಸೇಮ್ ಇದೇ ರೀತಿ ಇಲ್ಲೆಲ್ಲ ಪೇಸ್ಟ್ ಮಾಡಿದ್ದೀನಲ್ಲ, ಅದಕ್ಕೂ ಇದೇ ರೀತಿಯೇ ಮಾಡೋದು. ನೋಡಿ ಈಗ ವಿಡಿಯೋನ ನೋಡಿದ್ರಲ್ಲ, ಈಗಾಗಲೇ ಹೇಳ್ದಂಗೆ ನಾನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಆದಷ್ಟು ವಿಡಿಯೋನ ಫುಲ್ ನೋಡಿ. ಫುಲ್ ನೋಡಿದಾಗ ನಿಮ್ಗೆ ತುಂಬಾ ಚೆನ್ನಾಗಿ ಅರ್ಥ ಆಗುತ್ತೆ. ನೋಡಿ ಇದೊಂದು ತಿಲಕ ಡಿಸೈನ್ ಎಷ್ಟು ಚೆನ್ನಾಗಿ ಅದು ಗ್ರ್ಯಾಂಡ್ ಲುಕ್ಕನ್ನು ಕೊಡ್ತಿದೆ ಅಂತ. ನೀವು ಇದ್ರೊಳಗಡೆಗೆ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಾನು ಫ್ರೆಂಚ್ ನಾಟನ್ನು ಹಾಕ್ತೀನಿ ಪಕ್ಕ ಪಕ್ಕದಲ್ಲಿ, ಮುಂದಿನ ವಿಡಿಯೋದಲ್ಲಿ ಅದನ್ನೇ ಹೇಗೆ ಹಾಕ್ತೀನಿ ಅಂತ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ನಮ್ಮ ವೀಡಿಯೋಸನ್ನು ನೋಡ್ತಾ ಇರಿ. ನಾನು ಹೇಳ್ದಂಗೆ ಕಮೆಂಟಲ್ಲಿ ತಿಳಿಸೋದನ್ನು ನಿಮ್ಮ ಇಂಟ್ರೆಸ್ಟ್ ಇದ್ದರೆ ಖಂಡಿತವಾಗ್ಲೂ ಹೇಳ್ಕೊಡಿ ಅಂತ ಕೇಳಿ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಿದ್ದೀನಿ. ಧನ್ಯವಾದಗಳು friends, thank you for watching.